dk shivakumar ಬದಲಾವಣೆಗೆ ಸಾಹುಕಾರ್ ವಾರ್. ಬಹಿರಂಗವಾಗಿ ಅಧ್ಯಕ್ಷರ ಬದಲಾವಣೆಗೆ satish jarkiholi ಒತ್ತಾಯ ಮಾಡ್ತಾ ಇದ್ದಾರೆ. ಅಧ್ಯಕ್ಷರ ಬದಲಾವಣೆಗೆ ಹೈಕಮಾಂಡ್ಗೆ ಸತೀಶ್ ಆಗ್ರಹಿಸಿದ್ದಾರೆ. ಬೆಂಗಳೂರಿನಲ್ಲಿ satish jarkiholi ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿಂದೆಯೇ ಅಧ್ಯಕ್ಷರ ಬದಲಾವಣೆ ಬಗ್ಗೆ ನಿರ್ಧಾರ ಆಗಿತ್ತು.
ಚರ್ಚೆ ಆಗಿಲ್ಲ ಆದ್ಮ್ಯಾಗ ನೋಡೋಣ. C M D C M ಕುಂತು ಚರ್ಚೆ ಮಾಡಬೇಕಲ್ಲ, ಅದು ಯಾರು ಆಗೋರು ಅಂತ ಕೇಳಬೇಕು. ಅವರು ಯಾರು ಆಗ್ತೀರಾ ಅಂತ ಕೇಳಿದಾಗ ಚರ್ಚೆ ಪ್ರಾರಂಭ ಆಗ್ತೈತಿ. ಇನ್ನು ಕೇಳಲ್ದ ನಾವು ಹೆಂಗೆ ಹೇಳೋರು ಏನಂತ?
ಅಲ್ಲ ಸರ್, ನೀವು ಆಗ್ಲೇ ಹೇಳಿದ್ರಿ ಕೆಳಹಂತದಲ್ಲೇ ಚರ್ಚೆ ಆಗಿದೆ.
ಸರ್, ಈಗ D K Shiva sir D D K Shivakumar ಅವರು ಸರ್, ಇಲ್ಲ ನಾನೇ ಮುಂದುವರಿತೀನಿ ಅನ್ನೋ ಆಗ್ರಹವನ್ನ ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿದ್ದಾದ್ರೆ ತಾವುಗಳು ಕನ್ವಿನ್ಸ್ ಆಗ್ತೀರಾ ಸರ್?
ಅಲ್ಲ, ಅದು ಕೇಳಿದ ಇತಿಶ್ರೀ ಆಗ್ಬೇಕು. ಅವ್ರವ್ರು ಮುಂದುವರಿತಾರೆ, ಯಾರೋ ಹೊಸಾಗಿ ಮಾಡ್ತಾರೆ ಆಗ್ಬೇಕಲ್ಲ. ಇಲ್ಲ ದಿವಸ ಚರ್ಚೆ, ಅವರು ಯಾವ ಅಧ್ಯಕ್ಷ ಬದಲಾವಣೆ, ಯಾವುದು ಬದಲಾವಣೆ, ದಿವಸ ಅದನ್ನೇ ಚರ್ಚೆ ರೀ. ಎಸ್, ಅವರೇ ಮುಂದುವರಿತಾರೆ ಅಂತ ಹೇಳಿದ್ರೆ ಮುಗಿದು ಹೋಯ್ತು, ಕ್ಲೋಸ್ ಆಯ್ತು ಮ್ಯಾಟ್ರು.
ಬಟ್ ಅದನ್ನ ಹೈಕಮಾಂಡ್ ಕ್ಲಿಯರ್ ಆಗಿ ಹೇಳ್ಬೇಕು.
ಇಲ್ಲ ಹೈಕಮಾಂಡ್ ಕ್ಲಿಯರಾಗಿ ಹೇಳ್ಬೇಕಲ್ಲ, ಯಾಕಂದರೆ ಅವ್ರದ್ದೇ ಒಂದು ನೋಟ್ ಇದೆ, ಎಂ ಪಿ ಎಲೆಕ್ಷನ್ ಆದ್ಮೇಲೆ ಚೇಂಜ್ ಮಾಡಿದೆ ಅಂತ ಅದೇ ಇದೆ, ಅದೇ ಗೊಂದಲ ಗೊಂದಲ ಸೃಷ್ಟಿ ಅದು. ಯಾಕಂದ್ರೆ ಆಲ್ರೆಡಿ ಆಗಿ ಎಲೆಕ್ಷನ್ ಎಷ್ಟು ಒಂದು ಸಿಕ್ಸ್ ಮಂತ್ ಆಯ್ತು ಈಗ. ಅಸ್ ಅದೇ ಪ್ರಶ್ನೆಗೆ ಸಮಸ್ಯೆ ಆಗಿದ್ದು.
ಸರ್, ಸಂಘಟನೆ ಆಕ್ಟಿವ್ ಆಗಿಲ್ಲ, ಕಳೆಗುಂದಿದೆ ಅಂತಿಲ್ಲ, ಇನ್ನು ಬದಲಾವಣೆ ಆಗಬೇಕು ಅಂತ ಒಪಿನಿಯನ್ ಇದೆ ಅಥವಾ ಇರಬೇಕು ಅಂತ ಅನ್ಸುತ್ತೆ ಸರ್?
ಯಾವುದ್ರಿ?
ಈಗ ಪಾರ್ಟಿ ಸಂಘಟನೆ ವಿಚಾರದಲ್ಲಿ ಒಂದಷ್ಟು ಇನ್ನೂ ಬೇರೆ ಚೇಂಜ್ ಆಗಬೇಕು ಅಂತ ಹೇಳ್ತಿದ್ರಿ. ಈಗ ಅಧ್ಯಕ್ಷರು ಹಾಲಿ ಮುಂದುವರಿಬೇಕು ಅನ್ಸುತ್ತಾ ಅಥವಾ ಬದಲಾವಣೆ ಆಗಬೇಕು ಅನ್ಸುತ್ತೆ ಸರ್?
ಅದು ನಮ್ಮ ನಮಗಲ್ಲ, ಅದು ಎಲ್ಲರೂ ಅಭಿಪ್ರಾಯ ತೊಗೋಬೇಕು, ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಯಾರು ಅವ್ರನ್ನೇ ಮುಂದುವರ್ಸ್ಬೇಕಾ ಬೇರೆಯವ್ರು ಮಾಡ್ಬೇಕು ಅನ್ನೋದು ನಾ ಈಗ ಈಗಲೇ ಹೇಳಿದ್ದೆ. ನಮ್ಗೆ ಸಹ ನಾನು ಒಬ್ಬತ್ರಾಗ ಮೆಂಬರ್ ಅಷ್ಟೇ. ಸುಮಾರು ಜನ ನೂರ ನಲ್ವತ್ತು ಜನ ನಮ್ಮ ಶಾಸಕರಿದ್ದಾರೆ. ಎಲ್ಲರ ಅಭಿಪ್ರಾಯ ಮೇಲೆ ಅದು ನಿರ್ಧಾರ. ಅಂತಿಮವಾಗಿ ಹೈಕಮಾಂಡ್ನವರು ತೀರ್ಮಾನ ಮಾಡಬೇಕು. ಒಂದು ಇತಿಶ್ರೀ ಆಡ್ಬೇಕಂತ ನಮ್ಮ ಅದು. ಇಲ್ಲ ದಿವಸ ಗೊಂದಲ, ಎಲ್ಲಿ ಹೋದಲ್ಲೆಲ್ಲ ಅದೇ ಪ್ರಶ್ನೆ ಕೇಳ್ತಾರೆ, ನಾವು ಅದನ್ನೇ ಹೇಳ್ತೀವಿ, ಅದೇ ಚರ್ಚೆ ಆಗ್ತಾ ಹಂಗೆ ಹೋಗ್ತಾ ಇದೆ.
ಅಲ್ಲ, ನೀವು ಹೇಳ್ತಾ.
ಲೋಕಸಭಾ ಚುನಾವಣೆ ಬಳಿಕ ಬದಲಾವಣೆಗೆ ತೀರ್ಮಾನ ಆಗಿತ್ತು. ಈ ಬಗ್ಗೆ ಎಐಸಿಸಿಯಿಂದಲೂ ನೋಟ್ ಕೂಡ ಇದೆ. ಕೆ ಸಿ ವೇಣುಗೋಪಾಲ್ ಅವರು ಬರೆದ ನೋಟ್ ಇದೆ. ಲೋಕಸಭಾ ಚುನಾವಣೆ ಮುಗಿದು ಆರು ತಿಂಗಳೇ ಆಗಿದೆ, ಆದ್ರೆ ಇನ್ನೂ ಅದನ್ನ ಜಾರಿ ಮಾಡಲು ಸಾಧ್ಯವಾಗಿಲ್ಲ. ಈಗಲಾದ್ರೂ ಅದನ್ನ ಜಾರಿಗೆ ತರಬೇಕಲ್ವಾ ಅಂತ satish jarkiholi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಿನ ಅಧ್ಯಕ್ಷರೇ ಮುಂದುವರಿಯುತ್ತಾರಾ ಅದನ್ನಾದ್ರೂ ಹೇಳಲಿ. ಗೊಂದಲಗಳಿಗೆ ಹೈಕಮಾಂಡ್ ನಾಯಕರೇ ತೆರೆ ಎಳಿಬೇಕು. ಬೇಕಿದ್ರೆ ಹೈಕಮಾಂಡ್ ಶಾಸಕರ ಅಭಿಪ್ರಾಯ ಕೂಡ ಪಡೆಯಲಿ. ಬೆಂಗಳೂರಿನಲ್ಲಿ ಸಚಿವ satish jarkiholi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀವಿ, dk shivakumar ಬದಲಾವಣೆಗೆ ಸಾಹುಕಾರ್ ವಾರ್ ಶುರು ಮಾಡಿದ್ದಾರೆ. ಬಹಿರಂಗವಾಗಿ ಅಧ್ಯಕ್ಷರ ಬದಲಾವಣೆಗೆ satish jarkiholi ಒತ್ತಾಯವನ್ನ ಮಾಡಿರುವುದು. ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು satish jarkiholi. ಆ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿಂದೆಯೇ ಅಧ್ಯಕ್ಷರ ಬದಲಾವಣೆ ಬಗ್ಗೆ ನಿರ್ಧಾರ ಆಗಿತ್ತು. ಲೋಕಸಭಾ ಚುನಾವಣೆ ಬಳಿಕ ಬದಲಾವಣೆಗೆ ತೀರ್ಮಾನ ಆಗಿತ್ತು. ಈ ಬಗ್ಗೆ ಎಐಸಿಸಿಯಿಂದಲೂ ಕೂಡ ನೋಟ್ ಕೂಡ ಇದೆ. ಕೆ ಸಿ ವೇಣುಗೋಪಾಲ್ ಅವರು ಬರೆದಂತ ನೋಟ್ ಇದೆ. ಲೋಕಸಭಾ ಚುನಾವಣೆ ಮುಗಿದು ಆರು ತಿಂಗಳೇ ಆಗಿದೆ, ಆದ್ರೆ ಇನ್ನೂ ಅದನ್ನ ಜಾರಿ ಮಾಡಲು ಸಾಧ್ಯವಾಗಿಲ್ಲ. ಈಗಲಾದ್ರೂ ಅದನ್ನ ಜಾರಿಗೆ ತರಬೇಕಲ್ವಾ ಅಂತ satish jarkiholi ಪ್ರಶ್ನೆಯನ್ನ ಮಾಡಿದ್ದಾರೆ. ಈಗಿನ ಅಧ್ಯಕ್ಷರೇ ಮುಂದುವರಿಯುತ್ತಾರಾ ಅದನ್ನಾದ್ರೂ ಹೇಳಲಿ. ಗೊಂದಲಗಳಿಗೆ ಹೈಕಮಾಂಡ್ ನಾಯಕರೇ ತೆರೆ ಎಳಿಬೇಕು. ಬೇಕಿದ್ರೆ ಹೈಕಮಾಂಡ್ ಶಾಸಕರ ಅಭಿಪ್ರಾಯ ಕೂಡ ಪಡೀಲಿ. ಯಾರಾಗ್ಬೇಕು ಅಧ್ಯಕ್ಷ, dk shivakumar ಕೆಳಗಡೆ ಇಳಿಬೇಕಾ ಬೇಡವಾ ಅನ್ನೋದರ ಬಗ್ಗೆ ಹೈಕಮಾಂಡ್ ಶಾಸಕರ ಅಭಿಪ್ರಾಯವನ್ನ ಪಡೆಯಲಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ satish jarkiholi ಹೇಳಿಕೆಯನ್ನ ಕೊಟ್ಟಿದ್ದಾರೆ.